ನೋಡು, ಅವೇನಾರ ಸತ್ ನನ್ನ ಸಾಹೇಬ ನೀ ಬರ್ಲಿ ಅಂತೇಳಿ ನಾಟಕ ಮಾಡಕತ್ತಿದ್ದ ಅವ. ಸತ್ತೇ ಬಿಡ್ತಾನೆ ಈಗ, ಸತ್ತ ಹೋದೆ ಅಂತೇಳಿ. ನೀನು ನೋಡಿದ್ರೆ ಓಡಿ ಹೊಂಟಿದ್ದಿ. ಲಾಯರ್ ಅದಿಯಲ್ಲ, ನಿಂಗೆ ನನಗೆ ಅನಿಸಿದ್ದು ನಿಂಗೆ ಅನಿಸ್ಲಿಲ್ಲನ? ಯಾರ ಹೇಳಿ ಕೇಳಿ ಸಾಯ್ತಾರನ? ಇಷ್ಟಕ್ಕೆ ಸಾಯ ಅಂತದ್ದೇನಾಯ್ತು ಅವನಿಗೆ? ಎಲ್ಲ ಬಿಟ್ಕೊಟ್ಟ, ಎಲ್ಲ ಬರೀ ನಾಟಕ. ನನಗೆ ಯಾಕೋ ಏನೋ ಗೊತ್ತಿಲ್ಲ, ಒಂಥರ ಮೈಂಡ್ ಬ್ಲ್ಯಾಕ್ ಆದಂಗೆ ಆಗ್ಬಿಡತ್ತೆ ನನಗೆ. ಏನೋ ತಲೆ ಕೆಟ್ಟ ಹೋಗ್ಬಿಡತ್ತ. ಅದನ್ನ ಹಂಗೆ ಮಾಡ್ಕೋಬೇಡ, ಏನು ಪ್ರಪಂಚ ಪ್ರಳಯ ಆಗಿಲ್ಲ ಏನ, ಸುಮ್ಮನಿರು. ನಿನ್ನ ಕೆಲಸ ನಡೀತಾ ಐತಿಲ್ಲ, ಹೋಗಿದ್ಯೋ ಇಲ್ಲ ಕೋರ್ಟ್ಗೆ? ಹಾಂ ಹೋಗಿದ್ದೆ, ಬೆಟ್ಟಾಗಿದ್ರು, ಆದರೆ ನಾನು ಮಾತಾಡ್ಸ್ಲಿಲ್ಲ, ಸುಮ್ಮನಿದ್ದೆ. ಮಾತಾಡ್ಸಕ್ಕೆ ಹೋಗ್ಬೇಡ, ಸುಮ್ಮನಿದ್ಬಿಡು. ಅವಂಗೂ ಅರ್ಥ ಆಗೈತಿ ಈಗ. ಈಕಿ ಬಂದಿಲ್ಲ ಅಂದ್ರೆ ಈಕಿ ನಂಬಿಲ್ಲ, ಈಕಿಗೆ ಇದೆಲ್ಲ ಗೊತ್ತು ಅಂತೇಳಿ ಅವಂಗೂ ಅರ್ಥ ಆಗೈತಿ. ಅದಕ್ಕೆ ಅವನು ಏನು ಬಾಯ್ ಬಿಡ್ಲಾರ್ದಂಗೆ ಸುಮ್ಮನಾಗ್ಯಾನ ಅಷ್ಟೇ. ಅದು ಯಾವ ಮಕ ಇಟ್ಕೊಂಡು ಬಂದಿದ್ನ ಏನ ಪುಣ್ಯಾತ್ಮ ಕೋರ್ಟ್ಗೆ, ಏನನ ಒಟ್ಟು ಬಂದಿದ್ದ. ಎಲ್ಲರೂ ಒಂದು ಟ್ರಿಪ್ ಹೋಗ್ಬರನ್ನ ಅಪ್ಪ ಅಬ್ಬು ಅವು ಹೇಳ್ತೇನೆ ನಾನು, ಎಲ್ಲರೂ ಸೇರಿ ಎಲ್ಲರ ಒಂದು ಕಡೆ ಒಟ್ಟ ದೂರತ ಹೋಗಿ ಬರೋಣ ಅಂತ. ಮಾನಮ್ ಈಗೆಲ್ಲೊಕ್ಕಿ ಏ ಜ್ಯೋತಿ, ಏನವಾ ಇಲ್ಲೇ ಕುಂತ ಹಾವಾಡ್ಸ. ಹಾ ಎದ್ ಬಂದ್ ಮತ್ತೆ ಏನವ ಅಂತ ಕೇಳಿಗಿಳಿ. ಯಾವಾಗ ನೋಡಿದ್ರು ಏನಾರ ಕರೆದು ಬಿಟ್ಲೆ ಪಟಕ್ನ ಬಂದ್ಲ ಅನ್ನಂಗೆ ಇಲ್ಲ. ಒಂದ್ಸಲ ಕರ್ದು ನೀನೇ ಒಳಗೆ ಬಂದು ಈಗ ನೋಡಿದ್ರೆ ನಂಗೆ ಬೈತೇನವ? ನೀ ಹೇಳಿ ಏನಾತ? ಏನಿಲ್ಲ, ಒಂದ್ 5 ದಿನದ ದರ 9 ದಿನದ ಹಿಡಿಬೇಕಿತ್ತು. ಇರ್ಲಿ, ಒಂದ್ 5 ದಿನದ ದರ ಬನ್ನಿ ಮರದ ಪೂಜೆ ಹಿಡಿ. ಎದಕ್ಕ? ದೇವ್ರ ಪೂಜೆ ಮಾಡಂದ್ರೆ ಎದಕ್ಕಂತ ಕೇಳ್ತೀಯಲ್ಲ? ಒಳ್ಳೆ ಗಂಡ ಸಿಗ್ಲಿ ಅಂತೇಳಿ ಬನ್ನಿ ಮರದ ಪೂಜೆ ಹಿಡಿ. ಮುಂದಿನ ವರ್ಷದೊಳಗ ನಂಗೆ ಒಂದ್ ಒಳ್ಳೆ ಗಂಡ ಸಿಗ್ಲಪ್ಪ ಅಂತೇಳಿ ಅಕ್ಕತೆ. ಅಯ್ಯೋ ದೇವ್ರೇ, ಈಗ ಬನ್ನಿ ಮರದ ಪೂಜೆ ಹಿಡಿದ್ರೆ ಅಷ್ಟ ಒಳ್ಳೆ ಗಂಡ ಸಿಗದಂಗಾರ? ಹೌದ್ ಮತ್ತ, ನನಗೂ ನಮ್ಮವ್ವ ಬನ್ನಿ ಮರದ ಪೂಜೆ ಹಿಡಿವ ಒಳ್ಳೆ ಗಂಡ ಸಿಗ್ತಾನ ಅಂತ ಹೇಳಿದ್ಲು. ನಾನು ನಿನ್ನಂಗ ಮಾತ್ ಕೇಳಲೇ ಇಲ್ಲ ಗೊತ್ತನ. ಬನ್ನಿ ಮರದ ಪೂಜೆ ಹಿಡಿದ್ ಮಾಡಿದ್ನಂದ್ರ ಒಳ್ಳೆ ಗಂಡ ಸಿಗ್ತಿದ್ನ ಏನ?
ಏನ ಏನ ಬನ್ನಿ ಮರದ ಪೂಜೆ ಹಿಡಿ ಒಳ್ಳೆ ಗಂಡ ಸಿಗ್ತಾನ ಅಂತ ಹೇಳಿದ್ಲ ನಿಮ್ಮವ್ವ. ನೀ ಹಿಡಿಲಿಲ್ಲ, ಅದಕ್ಕೆ ನಿಂಗೆ ಕೆಟ್ಟ ಗಂಡ ಸಿಕ್ತನ. ನಾಚಿಕೆ ಆಗ್ಬೇಕು, ನಾಚಿಕೆ ಆಗ್ಬೇಕು ನಿನಗೆ ಈ ಮಾತು ಹೇಳಕ. ಹಾ, ನನ್ನಂತ ಗಂಡ ಸಿಗ್ಬೇಕಾದ್ರ ಇಲ್ಲಡ ಇಲ್ಲಡ ಪುಣ್ಯ ಮಾಡಿರ್ಬೇಕು.
ಹೌದಪ್ಪ, ಪುಣ್ಯ ಮಾಡೇನಿ. ಹೌದು, ಲಾಟ್ರಿ ಹೊಡೆದ್ಬಿಟ್ಟ ನನ್ ಹೊಡಿಬಾರ್ದು ಲಾಟ್ರಿ ಸುಕುದ್ರಿ.
ನನಗೂ ಹೇಳ್ತಿದ್ರು, ಕಪ್ಪಿ ಕಾಲ್ ಹೊಡಿಬೇಡ್ಲೆ, ಮೂಕ್ ಹೆಣ್ ಸಿಗ್ತಾಳ, ಕಪ್ಪಿ ಕಾಲ್ ಹೊಡಿಬೇಡ ಅಂತೇಳಿ. ಹೊಡಿಲಾರ್ದ ಬಿಟ್ಬಿಟ್ಟೆ. ಹೊಡಿಬೇಕಿತ್ತು ನಾನು, ಸಿಕ್ತಿದ್ಲು ಮೂಕ್ ಹೆಂಡ್ತಿ ತಗ. ಇಲ್ಲ ನಿನ್ನಂಗೆ ತಲೆ ಇಡ್ಸಾಕ್ಯಾರ ತಪ್ತಿದ್ಲು ತಗ.
ನೋಡ್ರಿ ನೋಡ್ರಿ, ನೀವು ಬಾಳ ಮಾತಾಡಕತ್ತೀರಿ.
ಏನ್ ಬಾಳ ಮಾತಾಡಕತ್ತೀನಿ? ನೀ ಮತ್ತೆ ಗಂಡ್ ಸರಿ ಇಲ್ಲ ಅಂದ್ರೆ ನಾ ಸುಮ್ಮನೆ ಇರ್ಬೇಕನ? ಹೆಂಡ್ತಿನೂ ಸರಿ ಇಲ್ಲ, ನಾನು ಹಿಡಿಬೇಕಿತ್ತು ಬನ್ನಿ ಮರದ ಪೂಜೆನ.
ಈಗಿಬ್ರು ಸುಮ್ಮನೆ ಇರ್ತೀರಾ? ಅದಕ್ಕ ನನಗಾದಂಗ ನಿನಗಾಗದ್ ಬೇಡ, ಚಂದಾಗಿ ನೋಡಿಲ್ಲ. ಪೂಜೆ ಮಾಡು, ಪೂಜೆ ಮಾಡು, ಒಳ್ಳೆ ಗಂಡ ಸಿಗ್ಲಿ ಅಂತೇಳಿ ಬೇಡ್ಕೊ ಹೋಗ್. ಆತು, ಮತ್ತೆ ಈಗ ಶುರು ಆಗ್ಬಿಟ್ಟತಲ್ಲ. ಮತ್ತೆ ಇರ್ಲಿ, ನಡೀತೈತೆ, 5 ದಿನದ ದರ ಮಾಡು. ಏನ ಶುರು ಆಗೈತಂದ್ರೆ ಏನತ್ತ ಮಾಡು 5 ದಿನದ ದರ. ಆತು, ಹಿಡಿತೇನೆ. ಏನ್ರಿ ಕಲರ್ ಕಲಿಸಿಟ್ಟನಿ, ಬರ್ರಿ ಒಟ್ಟು ತಲೆಗೆ ಹಚ್ಚ ಬರ್ರಿ.
ಆ ನಾ ಯಾಕೆ ಹಚ್ಲಿ? ನಾ ಕೆಟ್ಟ ಗಂಡಲ್ಲ. ಹೋಗು, ನೀನೇ ಹಚ್ಕೋ ಹೋಗು.
ಹಂಗ ಮಾಡ್ಬೇಡ, ಹಚ್ಚ ಬರ್ರಿ. ನೀ ಹಚ್ಚ ಬರ್ರ ಒಟ್ಟು. ಅತ್ತಿ, ಈಗ ಅಲ್ಲಿ ಮನ್ಯಾಗ ಕೆಲಸ ಐತಲ್ಲ, ಬರ್ರಿ ತಲೆಗೊಟ್ಟು ಕಲರ್ ಹಚ್ಚ ಬಾ.
ಹಾ ನಡಿ. ಮೊದಲು ಇದನ್ನ ಅರ್ಥ ಮಾಡ್ಕೋ ಒಂಬುಶನಿ. ಹಾ, ಕರ್ರನ್ ಕೂದ್ಲಾ ವಯಸ್ಸಾಗೋವರೆಗೂ, ಸೊಸಿ ಹಚ್ಚಿದ ಕಲರು ತಲಿ ತಳಿಯೋವರೆಗೂ, ಗಂಡ ಹಚ್ಚಿದ ಕಲರು ಕೂದ್ಲು ಇರೋವರೆಗೂ.
ಆಹಾ, ಏನು ಪಾಡಿ ಬಿಟ್ರಿ ಪಾಡಿ ಬಿಟ್ರಿ. ಆಹಾ, ಹಾಡು ಕೇಳಕ್ಕೂ ಧನ್ಯ ಮಾಡಿರ್ಬೇಕು. ಒಳ್ಳ ಒಳ್ಳ ಯಾಕೆ ಬರ್ತೀರಿ ರೂಮ್ಗೆ? ಆ, ಯಾಕೆ ಬರ್ತೀರಿ? ನಾನು ನೋಡ್ತಾ ಇದ್ದೀನಿ, ಹಂಗೆ ಸುಮ್ಮನೆ ಬರ್ತೀರಿ ಬರ್ತೀರಿ, ಬಂದು ಬಂದು ತಲೆ ಹಿಡಿಸ್ತೀರಿ. ಏನಂತೀಗ ಏನಂತ? ಹೌದು ಹೌದು, ರೂಮಿಗೆ ಯಾಕೆ ಒಳ್ಳ ಒಳ್ಳ ಬಂದ್ರಿ? ನಾನು ನನ್ನ ಗಂಡ ಆರಾಮಾಗಿರೋದು ಬೇಡ ನಿಮಗೆ? ನಮ್ಗೆ ಫ್ರೀ ಆಗಿ ಲೈಫ್ ಎಂಜಾಯ್ ಮಾಡ್ಬೇಕನ್ನೋದೇ ಇರೋದು. ನಿಮಗೆ ಗೊತ್ತಾ? ನಿಮಗೆ ಗೊತ್ತೈತೆ ಅಲ್ಲಿ ಆಫೀಸ್ನಾಗ ಕುತ್ಕೊಂಡ್ರೆ ಎಷ್ಟು ಟೆನ್ಷನ್ ಆಕಿರ್ತೈತಿ, ಎಷ್ಟು ಕೆಲಸ ಇರ್ತೈತಿ ಅಂತ ನಿಮಗೆ ಗೊತ್ತಾ? ಬೆಳಗ್ಗೆಯಿಂದ ಸಂಜೆ ಮಟ್ಟ ಆ ಕಂಪ್ಯೂಟರ್ ಮುಂದೆ ಕುತ್ಕೊಂಡು ಎಲ್ಲ ಕೆಲಸ ಮುಗಿಸಿ ಅವ್ವ ಬೆನ್ನೆಲ್ಲ ನೋವ್ತಿರ್ತೈತಿ. ನಿದ್ದೆ ಬಂದರೂ ಮಕ್ಕೊಳಕ್ಕಾಗಿರಂಗಿಲ್ಲ, ಅಷ್ಟು ಟೆನ್ಷನ್. ಆ ಫೈಲ್ ರೆಡಿ ಮಾಡ್ಬೇಕು, ಈ ಟಾರ್ಗೆಟ್ ರೀಚ್ ಆಗ್ಬೇಕು, ಆ ಕೊಟೇಶನ್ ಕೊಡ್ಬೇಕು, ಅಲ್ಲಿ ಮೀಟಿಂಗ್ ಇಲ್ಲಿ ಮೀಟಿಂಗ್, ತಲೆ ಬ್ಯಾನಿ. ಕೆಲವೊಂದು ಹೊಸ ಹೊಸ ಡಿಸೈನ್ ರೆಡಿ ಮಾಡ್ಬೇಕು, ಈ ಥರ ಎಲ್ಲ ಇರ್ತೈತಿ ಟಾರ್ಚರ್. ಇದು ಎಲ್ಲದನ್ನು ಅಷ್ಟು ಸುಲಭವಾಗಿ ಮಾಡೋಕ್ಕಾಗುತ್ತೆ ಅಂತ ಅನ್ಕೊಂಡಿರ? ಹ್ಞೂ, ರಾತ್ರಿ ಮಲ್ಕೊಂಡ್ರೆ ಬರೀ ಅದೇ ಟೆನ್ಷನ್ ತಲೆ ತುಂಬಾನು. ಹಾಂ, ಇನ್ನು ಮಾಡ್ಬೇಕಲ್ಲಪ್ಪ, ಇದನ್ನು ಮಾಡ್ಬೇಕಲ್ಲಪ್ಪ, ಅದನ್ನು ಮಾಡ್ಬೇಕಲ್ಲಪ್ಪ ಅಂತ ಅಷ್ಟೆಲ್ಲ ಟೆನ್ಷನ್ಯಾಗ ನಾವು ಒದ್ದಾಡ್ತಾ ಇರ್ತೀವಿ. ನಿಮ್ಗೆ ಅದೇನು ಅನ್ಸಂಗೇ ಇಲ್ಲ. ಇದು ನಿಮಗೆ ಗೊತ್ತಾ? ಆಯ್ತು, ಏನಾಯ್ತು ಈಗ? ಓ, ಇದು ಸೀರೆ ಕುಡಿತಿದ್ದೆ ಹೆಣ್ಣ. ಆತ್ ಬಿಡು, ಮುಗಿತ್ ಕತಿ, ಮತ್ತೇನೈತಿ? ಏ ಹಲ್ಕಟ್ ಬಾಡೆ ಸುನೀಲ, ಸುನೀಲ ಬಾರ್ಲ ಹೊರಗ. ನೀನ್ ಕ್ವಾಣ್ಯಾಗ ಸಿಕ್ಕಿದ ಬಾಟೆಲ್ ನಿಂದಂತ ತಿಳ್ಕೊಂಡಿದ್ನಲ್ಲ ಈಕಿವು ಅಂದ್ರೆ ಈ ಬಿಡಾಡಿ ಕುಡಿತಾಳ, ನಿನಗ ಅನ್ಯಾಯ ಮಾಡಿದ್ಲಲ್ಲ ಆಕಿ, ಅನ್ಯಾಯ ಮಾಡ್ಯಾಳ. ಬಾ ಸುನೀಲ, ದೌಡ್ ಬಾ. ಸೀರೆ ಕುಡಿತಿತ್ತಿಲ್ಲ ಇದು ಹೆಣ್ಣು, ಇದು ಬರಬರಿ ಇಲ್ಲ, ಇದು ಬರಬರಿ ಇಲ್ಲಲ್ಲ ಇದು. ನನ್ನ ಮಗ್ಗ ಅನ್ಯಾಯ ಮಾಡ್ತೀಯನ? ಆ, ನನ್ನ ಮಗಗೆ ಇವ್ಯಾವ ಗೊತ್ತಿಲ್ಲ, ನನ್ನ ಮಗ್ಗ ಅನ್ಯಾಯ ಮಾಡಿಬಿಟ್ಟಲ್ಲ ನೀನು, ಅನ್ಯಾಯ ಮಾಡಿಬಿಟ್ಟಿ.
ಏನಾತು? ಏ, ಇಲ್ಲಾಕ್ ಬಂದು ನಿಂಚಿ? ವಾ, ಊಟ ಆತ್ ಬೇ, ನಮ್ದು ಊಟ ಆಗೈತಿ. ಏ ನಡಿ ನಡಿ.
ಅಲ್ಲಿ ನೋಡಲ್ಲೇ ನಿನ್ನ ಮಗನ ಅವತಾರ. ಅಯ್ಯೋ ದೇವ್ರೇ, ಏನವ್ವ ಇವು ಬೇಲಿನ ಎದ್ದು ಹೊಲ ಮೇಯಾಕತ್ತೈತಿವ ದೇವ್ರೇ. ಅಲ್ಲ, ನಿನ್ನ ಮಗನ ಅವತಾರ ನೋಡಲ್ಲ, ಅವನು ಅವನೇ.
ಅಪ್ಪ, ನೀನ್ ಕುಡ್ದಿಯನ್ಲ? ಚಪ್ ಚಪ್ಪಲೆ ಹೊಡ್ಯಾರಿಲ್ಲ ನಿಮ್ಮಿಬ್ಬರನ್ನ. ಆಕಿ ಕುಡ್ದು ನಿಂತಾಳ, ಆಕಿ ಬೂಟ್ಲ ಹೊಡ್ಯಾಕ್ ಬಿಟ್ಟು ನೀನು ಕುಡ್ದು ನಿಂತಿಯಲ್ಲ. ಹೋಗ್ಲಿ, ಗಂಡ ಕುಡಿತಾನಂತ ಏನ್ ತಿನ್ನು ಕುಡ್ದಾಳಲ್ಲ. ಈಕಿನ ಹೊಟ್ಟಿಗೆ ಅನ್ನ ತಿಂತಾಳ, ಸಗಣಿ ತಿಂತಾಳ, ಈಕಿಗೆ ಅಷ್ಟು ತಿಳುವಳಿಕೆ ಬೇಡ ಈಕಿಗೆ. ಅಯ್ಯೋ ದೇವ್ರೆ, ಯಾರ್ಯಾರ ಗೊತ್ತಾದ್ರ ನನ್ನ ಸೊಸಿ ಕುಡಿತಾಳ ಅಂತೇಳಿ ಅಪ್ಪ ನನ್ನ ಮರ್ಯಾದೆ ಮೂರು ಕಾಸಿಗೆ ಹರಾಜಕತಿ. ಹರಾಜ ಮತ್ತೇನಿಲ್ಲ ಬಿಡು. ಯಾರಿಗೆ ಯಾಕೆ ಗೊತ್ತಾಕೈತಿ ಅತ್ತಿಯರ? ನೀವೇ ಹೇಳ್ಬೇಕು ಹೇಳಿದ್ರೆ. ಇಲ್ಲ, ಗೊತ್ತಾಗಲ್ಲ. ಆಮೇಲೆ ನಂಗೆ ಟೆನ್ಷನ್ ಆತೀರ, ಕೆಲಸ ಮಾಡಿ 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 ಸ್ವಲ್ಪ ಏನಾಯ್ತು ಇದಿಷ್ಟೇ ಅಲ್ಲ, ಅಷ್ಟಕ್ಕೆ ಇಷ್ಟೊಂದು ಬಾಯ್ ಮಾಡ್ತೀರಪ್ಪ ನೀವು.
ನಿಮ್ಮವ್ವ ನಿಮ್ಮಪ್ಪ ಬರ್ಲಿ ತಡಿ, ನಿಮ್ಮ ಅವ್ಗೊಂದು ಫೋನ್ ಹಚ್ಚ. ಏನಿದೆ ನಿನ್ನ ಮಗಳು ಮಾಡಾಕತ್ತೀರ ಅವತಾರ ಅಂತ ಕೇಳ್ತಾನೆ ತಡಿ. ನಿನ್ನ ಮಗಳಿಗೆ ನಿಮ್ಮ ಅವ್ಗ ಫೋನ್ ಹಚ್ತೇನೆ ತಡಿ. ಅವರಿಗೆಲ್ಲ ಗೊತ್ತು. ಎಷ್ಟೋ ಸಲ ಅಪ್ಪಾಜಿ <laughs> ನಾನೇ ದುಡ್ಡು ಕೊಟ್ಟೀನಿ ನಮ್ಮ ಅಪ್ಪಾಜಿ ಕೈಯಾಗ. ನನಗೆ ಎರಡು ತಗೋಪ್ಪ, ನಿಂದೇನೈತಿ ನೀ ತಗೋ ಅಂತ ನಾನೇ ಕೊಟ್ಟಿರೋದು. ಅತ್ತೆಯರ ನಾನು ಅರ್ನ್ ಮಾಡ್ತಾ ಇದ್ದೀನಿ, ನನ್ನ ಸ್ಯಾಲ್ರಿ ಬರ್ತೈತಿ, ನಾನು ಯಾಕೆ ಇನ್ನೊಬ್ರ ಹತ್ರ ಕೈ ಚಾಚ್ಬೇಕು? ನನ್ನ ಹತ್ರನೇ ದುಡ್ಡು ಇರ್ತೈತಲ್ಲ, ನನಗೋಸ್ಕರ ತಿಂಗಳಿಗೆ ಒಂದು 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 3-4 ಸಾವಿರ ರೂಪಾಯಿ ಖರ್ಚು ಮಾಡ್ಕೊಂಡ್ರೆ ಏನು ತಪ್ಪಾಗುತ್ತೆ? ನಾನೇ ಕೊಟ್ಟಿನಪ್ಪ ನಮ್ಮಪ್ಪ ಕೈಯಲ್ಲಿ, ಅಪ್ಪಾಜಿನೇ ತಂದು ಕೊಡ್ತಾರೆ. ಅವ್ರಿಗೆ ಅರ್ಥ ಮಾಡ್ಕೊಂಡಾರ ನನಗೆ ಎಷ್ಟು ಟೆನ್ಷನ್ ಇರ್ತೈತಿ, ಕೆಲಸದ ಒತ್ತಡ ಇರ್ತೈತಿ, ಮಲ್ಕೊಂಡ್ರೆ ಫೈಲು, ಸಾಹೇಬ್ರು ಬೈದಿದ್ದು, ಫೋನ್ ಅಟೆಂಡ್ ಮಾಡಿ ಮಾತಾಡಿದ್ದು ಇದೇ ತಲೆ ಒಳಗೆ ಬರ್ತಿರ್ತೈತಿ. ಸೊ ಆ ಟೆನ್ಷನ್ ಬಿಟ್ಟು ಮಲ್ಕೋಬೇಕಂತೇಳಿ ಇದನ್ನು ಮಾಡಿರ್ತೀನಿ. ಅಪ್ಪಾಜಿಗೆ ಗೊತ್ತು. ಹ್ಞೂ ನಿಮ್ಮವ್ವ ನಿಮ್ಮಪ್ಪ ಗೊತ್ತಾ? ಗೊತ್ತಿದ್ದು ಸುಮ್ಮನದಾರ. ಕುಡ್ಕಿ ಊರು ಕುಡ್ಕಿ, ಹಿಂಗಾದ್ರೆ ಮಕ್ಕಳು ಮರಿ ಹಾಕವನ? ಹೊಟ್ಟೆನ ಕಳ್ಳೆಲ್ಲ ಸುಟ್ಟು ಹೋಗಿರ್ತಾವ, ಮಕ್ಕಳು ಮರಿ ಹಾಕವ ಹಿಂಗಾದ್ರ. ಅಯ್ಯೋ ದೇವ್ರಿ, ಇಲ್ಲವ ಇಲ್ಲ, ಈಕೆ ನಮ್ಮ ವಂಶ ಉದ್ಧಾರ ಮಾಡಲ್ ಬಿಡಿ. ಈಕೆ ಈಕೆ ಹಾರ್ಗೆಡ್ಸೆ ಕೈ ಬಿಡೋದು. ತಡಿ ಕೇಳ್ತಾನ ತಡಿ, ನಿಮ್ಮ ಅವನು ಇದನ್ನ ಕಲ್ಸಾಳ ನಮ್ಮ ಮಗಳಿಗೆ ಅಂತೇಳಿ. ಹಂಗಾರೆ ಮಕ್ಕಳು ಮರಿ ಹೆಂಗಕ್ಕವ, ಅವ್ರಿಗೆ ಮೊಮ್ಮಕ್ಕಳ ಆಸೆ ಇಲ್ಲನ ಅಂತ ಕೇಳ್ತಾನೆ ಅವರಿಗೆ. ಆ ಹೊಟ್ಟೆಕ ಏನ ಒಂದು ನಿಲ್ತಿರ್ತತೆ ಏನ ಈ ನಮ್ನಿ ಇವ್ವ ಮೊದಲದು ಕೆಟ್ಟು ಆಸಿಡ್ ಇದ್ದಂಗಂತ ಹೊಟ್ಟೆನ ಕಳ್ಳ ಸುಟ್ಟಕ್ಕವು, ಇನ್ನು ಕಳ್ಳಿನ ಕುಡಿ ಉಳಿತೈತೆ. ಆ ಹೆಣ್ಮಕ್ಳು ಸಿಗರೇಟ್ ಸೇದೋದು ಹಿಂಗೆ ಬೀರ್ ಕುಡಿದು ಮಾಡಿದ್ರ ಆ ಹೊಟ್ಟಿಲಕ್ಕಾರ ಹೆಣ್ಮಕ್ಳು. ಅಯ್ಯೋ ದೇವ್ರೆ, ಇವು ಏನು ವಂಶನ ಹಾಳು ಮಾಡಿ ನಿರ್ವಂಶ ಮಾಡಿ ಕೈ ಬಿಡ್ತೀರೇ ನೀವು ಬೆಂಡ್ಲಾರ್ ನೀವು. ಅದಕ್ಕೆ ಯವ್ವ ಇನ್ನು ಮಾತು ಬೇಡ, ನಿಮ್ಮ ಅವ್ಗ ನಾ ತಗೊಂತೇನೆ ಎಟ್ಟಿಗೆರು ಏನ. ಅತ್ತಿಯರ ಯಾಕೆ ಸಣ್ಣ ವಿಚಾರ ದೊಡ್ಡದು ಮಾಡ್ತಾ ಇದ್ದೀರಿ? ಆ ಏನಾತ ಈಗ ಅಂಥದ್ದು? ಥೋ, ನೀವು ಈ ಥರ ಬಾಯ್ ಮಾಡಬೇಡ್ರಿ, ನಂಗೆ ಮೊದಲೇ ಕೆಲಸ ಮಾಡಿ ಸಾಕಾಗಿರ್ತೈತೆ. ಸುನಿಲ್, ನಿಮ್ಗೇನಾರ ಪ್ರಾಬ್ಲಮ್ಮಾ? ಹ್ಞೂ
ಅವ್ವ ಇರ್ಲಿ ಬಿಡು, ಆಕಿ ದುಡಿತಾಳ, ಆಕೆ ನಮ್ಮ ದುಡ್ದಾಗ ಮಾಡ್ತಾದಳ, ಆಕಿ ದುಡ್ದು ಆಕಿ ಮಾಡ್ತಾದಳ, ಈ ಹೋಗ್ಲಿ ಬಿಡವ. ನಿದ್ದೆ ಬರ್ತಾಯ್ತು ನಮ್ಗೆ, ಮಕ್ಕೊಳಕ್ ಬಿಡು. ಈಗ ಬೆಳಗ್ಗೆ ಎದ್ದು ಮಾತಾಡ್ತೀವಿ ನಿನ್ ಜೋಡಿ. ಬಾರ ಮಲ್ಕೋ ಬಾ, ನಿದ್ದೆ ಬರತ್ತೆ, ಎದ್ದು ಬಾ.
ಏನಾಗೈತ್ಲಾ ನಿಮ್ಮಿಬ್ರಿಗೆ? ತೋ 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 ತೋ, ನಾನೆಲ್ಲಿ ಕೇಳಿರ್ಲಿಲ್ವ, ನಾನೆಲ್ಲಿ ಕೇಳಿರ್ಲಿಲ್ಲ ಇಂಥದ್ದು. ಅಲ್ಲ, ತೀರ ಮನುಷ್ಯ ಹಿಂಗೆ ತೀರ ಮಿಕ್ಕಿ ಹೊಕ್ಕಾರ ಅಂತ ನಾನು ಅಂದ್ಕೊಂಡಿದ್ದಿಲ್ಲ ಬಿಡು. ಛೇ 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 ಛೇ. ಅಲ್ಲ, ಈ ಹುಡುಗಿ ಏನು ಬಂತಪ್ಪ ಇದಕ್ಕೆ? ಅಲ್ಲ, ಯಾರ್ಯಾರ ಗೊತ್ತಾದ್ರೆ ನನ್ನ ವಂಶದ ಮರ್ಯಾದೆ ಮೂರು ಕಾಸಿಗೆ ಹರಾಜಕತಿ, ಅದು ಮಾತ್ರ ಗ್ಯಾರಂಟಿ. ನಿನ್ನ ಮಗ್ಗೊಂಚೂರು ಬುದ್ಧಿ ಹೇಳು, ಏನ ಏನಂತ ಹುಟ್ಟಿಬಿಟ್ಟಾನ ಏನ ಪುಣ್ಯಾತ್ಮ. ಅಯ್ಯೋ ದೇವ್ರೆ, ಇಲ್ಲ ಈ ಹೆಣ್ಮಕ್ಳು ಹಿಂಗೆ ಮಾಡಕತ್ರ ಓ ಇದು ದೇಶ ಉಳಿತೈತೆ, ಇದು ಬಾಳೆ ಬಾಳೆ ಬದುಕು ಅಂತಾರ. ನಾಳೆ ಮಕ್ಳೇನು ಕಲಿತಾವು? ಇವು ಮಾಡಕತ್ರ ನಾಳೆ ನಮ್ಮ ಅವ್ವನೊಪ್ಪನ ಮಾಡ್ತಾರ, ತೆಗಿ ನಾನು ಮಾಡಿದ್ರಿ ಅಂತಪ್ಪ ಅಂತ ಅವು ಮಾಡಕ್ಕೆ ನಿಂದಿರ್ತಾವು. ಹಿಂಗಾದ್ರೆ ಇವು ಮಂತ್ಯಾನ ಅಂತಾರ ಇದಕ್ಕೆ ಯಾರಾರ. ಚೀ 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 ಚೀ, ಎಲ್ಲಿ ಹೊಂಟ್ತಪ್ಪ ನಮ್ದಿದು ಅಂತೇನೆ ನಾನು. ಏನ್ರಿ ಏನ್ರಿ ಇದೆಲ್ಲ?
ಕುಣದ್ ಕುಣದ್ ಮದ್ವೆ ಮಾಡಿದೆಲ್ಲ ಅನ್ಭವಿಸಿಗ ಏನ. ಆದ್ರೆ ಈ ಹುಡುಗಿ ಹಿಂಗ್ ಬಿಲಾಸ್ ಬಿಡ್ತದಂತ ನಾ ಅನ್ಕೊಂಡಿದ್ದೆ ನೋಡಿ. ಇಷ್ಟು ಲೂಜು, ಇಷ್ಟು ತೀರ ಮನುಷ್ಯ. ಅಲ್ಲ, ಇವ್ರು ದೊಡ್ಡೋರು ಭಯ ಭಕ್ತಿಯನ್ನ ಹೆದರಿಕಿನೇ ಇಲ್ದಂಗ ಗೊತ್ತಲ್ಲ. ದುಡಿತಾಳ ಅಂದ್ರ ತೀರ ಹಿಂಗ್ ಮಾಡದ.
ಥು, ನಮ್ ಜ್ಯೋತಿನೇ ಒಂಚೂರು ಚಂದಾಗಿ ಮಾತಾಡಿ ಸೊಸಿ ಮಾಡ್ಕೊಂಡಿದ್ರೆ ಎಷ್ಟೋ ಚೆನ್ನಾಗಿರ್ತಿತ್ತು. ಎಷ್ಟು ಒಳ್ಳೆ ಹುಡುಗಿ. ಆಕಿನ ಬಿಟ್ಟು ಇದ್ಯಾವ್ದನ್ನ ತಂದು ಜೋಡ ಹಾಕೊಂಡು ದೊಡ್ಡ ತಪ್ಪು ಮಾಡಿದ್ವಿ ನಾವು. ದೊಡ್ಡ ತಪ್ಪು ಮಾಡಿದ್ವಿ ಅಂದ್ರೆ ದೊಡ್ಡ ತಪ್ಪು. ಥೋ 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 ಥೋ.
ಹೌದ್ರಿ ಹೌದ್ರಿ, ಏನ್ರಿ ಇದು? ಅಯ್ಯೋ ದೇವ್ರಿ, ನಮ್ಮ ಮರ್ಯಾದೆನೇ ಉಳ್ಸಲ್ಲಲ್ರಿ. ಅಲ್ಲ, ಮಕ್ಕಳು ಮರಿ ಅಕ್ಕವನ್ರಿ.
ಏನಕ್ಕವ ಏನ್ ಬಿಡ್ತಾವ, ಹೋಗ್ಲಿ ಬಿಡ. ಇಂಥ ಮಕ್ಕಳೇ ಮತ್ತೆ ಹುಡ್ತಾವ ಅನ್ನೋದಾದ್ರೆ ಅವು ಹುಟ್ಟಿ ಬೆಳೆದು ಇದೇ ಬುದ್ಧಿ ಕಲ್ತು ಅವು ಊರ್ ಹಾಳು ಮಾಡಕ್ ನಿಂತ್ಕಿಂತಾವ ಹಿಂದಾಗಡೆ.
ಎಲ್ಲಿ ಹೋದ್ಲಿಕ್ಕಿ ಮಕ್ಕಳದ್ ಬಿಟ್ಟು? ಗೌರಿ, ಏ ಗೌರಿ!
ಅಯ್ಯೋ ರೀ, ಚೀರ್ಬೇಡ್ರಿ.
ಯಾಕೆ, ಏನಾತ?
ಅಯ್ಯೋ, ಏನಾತಂತ ಕೇಳ್ತಿರಲ್ಲ. ಇಷ್ಟೊತ್ತು ನಾನು ಇತ್ತೆಲ್ಲ ಕೇಳಿಸ್ಕೊಳಕತ್ತಿದ್ದೆ. ನಿಮ್ಮ ಅಕ್ಕನ ಮನ್ಯಾಗ, ಥೋ, ನಿಮ್ಮ ಅತ್ತಿಗೆ ಮನ್ಯಾಗ ಜಗಳ, ನಿಮ್ಮ ಅತ್ತಿಗೆ ಮನ್ಯಾಗ.
ಅಯ್ಯೋ ದೇವ್ರೆ, ಅದ್ನೇನು ಕೇಳಿಸ್ಕೊಂಡು ನಿಂತಿ ಬಾ. ಅದ ಅತ್ತಿ ಸುಸ್ತ್ಯಾರ ಜಗಳ ಇರ್ತತಿ. ಯಾ ಯಾ ಕೆಲಸ ಮಾಡಿಲ್ಲ, ಈ ಕೆಲಸ ಮಾಡಿಲ್ಲ, ಅದನ್ನ ಮಾಡಿಲ್ಲ, ಇದನ್ನ ಮಾಡಿಲ್ಲ. ಬಾ ಬಾ.
ಅಯ್ಯೋ ಬಾರಿ, ಅತ್ತಿ ಸೊಸಿ ಜಗಳ ಅಷ್ಟೇ ಅಲ್ಲ, ಅತ್ತಿ ಸೊಸಿ ಜಗಳ ಅಷ್ಟೇ ಅಲ್ರಿ, ಈಗ ಅಲ್ಲಿ ಏನಾತ್ ಗೊತ್ತಾ?
ಅಯ್ಯೋ ದೇವ್ರೇ, ಇಷ್ಟೆಲ್ಲ ಆತ? ಹ್ಞೂ, ಆತ್ ಬಿಡು, ಮತ್ತೇನೈತಿ. ಅಲ್ಲ, ಅದೆಂತ ಹುಡುಗಿ ಅದು? ನಮ್ಮ ಅತ್ತಿಗೆ ಮಗ ಸರಿಯಾಕೆ ಕುಡ್ಯಾಳ ಬಿಡು. ಏನು ಸೊಸಿ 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 ಅಂತೇಳಿ ಮೆರವಣಿಗೆ ಮಾಡಿದ್ದೆ ಮಾಡಿದ್ದು ಮಾಡಿದ್ದೆ ಮಾಡಿದ್ದು. ಥೂ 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 ಥೂ.
ಅಯ್ಯೋ, ಏನು ಮೆರವಣಿಗೆ ಬಿಡ್ರಿ. ಬಂದು ಸ್ಟಾರ್ಟಿಂಗ್ ಒಂದು ಈಟು ಇದು ಮಾಡಿದ್ದೆ, ಆಮೇಲೆ ಸೊಸಿ ಕಂಡ್ರೆ ಆಗಂಗಿಲ್ಲ ಅವರಿಗೆ, ಮೆರವಣಿಗೆ ಮಾಡ್ತಾರಂತೆ. ಅಲ್ಲ, ಈ ಹುಡುಗಿ ನೋಡಿದ್ರೆ ಕುಡಿದು ಈ ನಮ್ನಿ ಮಾಡೈತಲ್ರಿ ಪಾಪ. ನಿಮ್ಮ ಅತ್ತಿಗೆ ಮಂದಿ ನೆನೆಸ್ಕೊಂಡ್ರೆ ಬೇಜಾರಾಕೈತಿ. ಅದಕ್ಕೆ ಅವ್ರು ಅನ್ನತ್ತಿದ್ರು, ಮಕ್ಳು ಮರಿ ಹೆಂಗಕ್ಕವು ಅದು ಇದು ಅಂತೇಳಿ. ಅಲ್ಲ, ಕುಡಿಯೋ ತಿಂಗಳಿಗೆ ಇಷ್ಟು ಪಗಾರ ಬರ್ತೈತೆ ಅಂತೇಳಿ ಒಂದು 10,000 ರೂಪಾಯಿ ಕುಡಿಯೋಕೆ ಇಟ್ಟಿರತ್ತಂತೆ. ಅದೆಂತ ಟೆನ್ಷನ್ ರೀ? ಎಲ್ಲರೂ ಹಿಂಗೆ ಮಾಡ್ತಾರ. ಎಷ್ಟು ಚಂದ ಮಾನ ಮರ್ಯಾದೆಯಿಂದ ಬಾಳೆ ಮಾಡೋರು ಎಷ್ಟು ಜನ ಇಲ್ಲ. ಈ ಕುಡ್ದು ಈ ಥರ ಮರ್ಯಾದೆ ತೆಗಿತಾರನ್ರಿ? ಈ ಥರ ಎಲ್ಲ ಮಾಡ್ತಾರನ? ಏ ಬಿಡ್ರಿ, ಹೇಳೋರು ಕೇಳೋರು ಇಲ್ದಂಗೆ ಆಗೈತೆ ಅವರಿಗೆ. ಹಾಂ, ಅವ್ರ ಮನ್ಯಾಗ ಬರಬರಿ ಇಲ್ಲ ಶಿಕ್ಷಣ ಒಂದೇಕ. ಇನ್ನು ಈಗೀಗ ಅನ್ನೋದೇನೈತಿ?
ಥೂ ಪಾಪ, ನಮ್ಮಣ್ಣ ಇದನ್ನೆಲ್ಲ ಹೆಂಗೆ ಸಹಿಸ್ಕೋತಾನ ಏನು?
ಹೆಂಗೆ ಸಹಿಸ್ಕೋತಾರ? ಇಷ್ಟು ದಿನ ನಿಮ್ಮ ಅತ್ತಿಗೆ ಮುಂದೆ ಸಹಿಸ್ಕೊಂಡಿಲ್ಲ, ಹೆಂಡತಿ ಸಹಿಸ್ಕೊಂಡಂಗ ಇನ್ಮೇಲೆ ಸೊಸಿನೂ ಸಹಿಸ್ಕೋಬೇಕಷ್ಟೇ. ಮತ್ತೇನು, ಸೊಸಿದೊಂಚೂರು ಜಾಸ್ತಿ ಎಕ್ಸ್ಟ್ರಾ ಅಷ್ಟೇ.
ಹಂಗೆ ಮಾತಾಡ್ಬೇಡ ಪಾಪ. ನಮ್ಮಣ್ಣ ನೋಡು ಎಂಥ ಕರ್ಮ ಒಂದು ಪಾಪ.
ಏನು ಮಾಡೋಕ್ಕಾಕತ್ರಿ? ಅದೇನ ಅಂತಾರಲ್ಲ, ದಾನಕ್ಕೆ ತಕ್ಕಂಗೆ ಹೆಂಡತಿ, ಪುಣ್ಯಕ್ಕೆ ತಕ್ಕಂಗೆ ಮಕ್ಕಳು ಅಂತೇಳಿ. ಏನು ಮಾಡೋಕ್ಕಾಗಲ್ಲ, ಹಿಂಗಿದ್ರೆ ಹಿಂಗೆ ಅನ್ಭವಿಸ್ಬೇಕಾಕತಿ.
ಛೇ ಪಾಪ ನಮ್ಮಣ್ಣ.